ಕಲ್ತೀವಿ ನಾವು ಇವಾಗ? ಕಲ್ತೀವಿ, ಹೌದಿಲ್ಲ? ಸೊ ನಾವು ವಿಭಕ್ತಿ ಪ್ರತ್ಯಯಲ್ಲಿ ನಮಗೆ ಅತಿ ಹೆಚ್ಚಾಗಿ ಏನು ಕೇಳ್ತಾನಪ್ಪ ಅಂತಂದ್ರೆ, ನಾನು ನಿಮ್ಗೆ ಏನು ಕೇಳ್ತಾನ ಅಂತ ಹೇಳಿದ್ರೆ ಕೇಳ್ತಾನಂತ ಹೇಳಿ. ಸೊ ಅದೇ ರೀತಿಯಾಗಿ ನನ್ನ ಹತ್ರ ಇವಾಗ ಮೂರು ಕ್ವಶನ್ ಪೇಪರ್ ಅದಾವ. ಎರಡು ಪ್ರಿಪರೇಟರಿ 2023ರದ್ದು, 2024ರದ್ದು, ಮತ್ತು ನಿಮ್ಮ ಸೀನಿಯರ್ ಈಗ ಮೊನ್ನೆ ಬರ್ದಾರಲ್ಲ 2024 ಅವ್ರದ್ದು ಆನ್ಯುವಲ್ ಕ್ವಶನ್ ಪೇಪರ್ ಈಗ ನನ್ನ ಕೈಯಾಗೈತಿ. ಸೊ ಇವುಗಳನ್ನ ನಾನು ಹೇಳ್ತೀನಿ, ಎಲ್ಲ ಉತ್ತರ ಎಷ್ಟು ಜನ ಹೇಳ್ತೀರಿ ನೋಡೋಣ. ರೆಡಿನಾ? Are you ready? ನೋಡಿ, ಕೇಳಿದೆ ನೋಡ್ರಿ, ಎಷ್ಟರಲ್ಲಪ್ಪ ಅಂದ್ರೆ 2020 ಕ್ವಶನ್ ಪೇಪರ್ ಯಾವ್ದಪ್ಪ ಅಂದ್ರೆ ಇದು 2000, ಹಾಂ ಎಸ್, 2024 ಪ್ರಿಪರೇಟರಿ ಎಕ್ಸಾಮ್ ಇಂದಿದ್ದು ನೋಡ್ರಿ. ಬಗ್ಗೆ ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು? ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಆಪ್ಷನ್ ಹೇಳ ನಾನು. ಸೊ ಪ್ರಥಮ ಆಪ್ಷನ್ ಎ ಅಧಿಕರಣ, ಆಪ್ಷನ್ ಬಿ ಕರ್ಣಾರ್ಥ, ಆಪ್ಷನ್ ಸಿ ಕರ್ಮಾರ್ಥ, ಆಪ್ಷನ್ ಡಿ ಸಂಬಂಧ. ಆಪ್ಷನ್ ಸಿ ಕರ್ಮ. ನೋಡ್ರಿ ಇಲ್ಲಿ, ಇಲ್ಲೇ ಐತ್ ನೋಡ್ರಿ ಕಾರಕಾರ್ಥಗಳು ಹೇಳಿದೀನಿ ಅಂತ. ದ್ವಿತೀಯ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಯಾವುದು ಅಂತ ಕೇಳೋಣ, ಹೌದಲ್ಲ? ಪ್ರಥಮ ಯಾವುದು? ದ್ವಿತೀಯ ಯಾವುದು? ಕರ್ಮಾರ್ಥ. ಹಾಗಾದ್ರೆ option C, option C is right answer. Very good. ಕೊಡು ನೋಡ್ರಿ, ನಿಮ್ಮ ಆನ್ಯುವಲ್ ಎಕ್ಸಾಮ್ ಇಂದ ಈಗ ಮೊನ್ನೆ ಬರ್ದಾರಲ್ಲ ಅದನ್ನ ನೋಡ್ರಿ. Are you ready? ನೋಡೋಣ ಯಾರು ಹೇಳ್ತಾರೆ ಅಂತ. ಇಲ್ಲಿ ನೋಡ್ರಿ, ಹೇಳ್ತಾ ಇದ್ದೇನೆ. ತೃತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು? ಯಾವುದು? ಕರ್ಣಾರ್ಥ. ಆಪ್ಷನ್ ಐತೆ ನೋಡೋಣ ಹಾಗಾದ್ರೆ. ಸೊ ಆಪ್ಷನ್ ಎ ಕರ್ಣಾರ್ಥ, ಆಪ್ಷನ್ ಬಿ ಕರ್ಮಾರ್ಥ, ಆಪ್ಷನ್ ಸಿ ಸಂಪ್ರದಾನ, ಆಪ್ಷನ್ ಡಿ ಸಂಬಂಧ. ಆಪ್ಷನ್ ಎ ಯಾವುದು? ಆಪ್ಷನ್ ಎ ಯಾವುದು? ಕರ್ಣಾರ್ಥ. ಯಾಕಂದ್ರೆ ಇಲ್ಲೇ ಐತಿ ನೋಡ್ರಿ, ಹೌದಲ್ಲ? ಯಾವ್ದಿದು? ಎಷ್ಟನೇದು? ತೃತೀಯ ವಿಭಕ್ತಿ ಪ್ರತ್ಯಯ ಕಾರಕ. ತೃತೀಯ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಯಾವುದು? ಹೌದಲ್ಲ? ರೈಟ್. ಹಾಗಾದ್ರೆ ಸಂಪ್ರದಾನ ಯಾವ ವಿಭಕ್ತಿ ಪ್ರತ್ಯಯ ಕಾರಣ?
ಚತುರ್ಥಿ.
ಚತುರ್ಥಿ. ಯಾವುದು?
ಚತುರ್ಥಿ.
ಇಲ್ಲೇ ನೋಡ್ರಿ, ಚತುರ್ಥಿ ಎಲ್ಲಿ ಐತಿ ನೋಡ್ರಿ, ಐತಿಲ್ಲ ಇಲ್ಲಿ? ಸಂಪ್ರದಾನ, ಹೌದಲ್ಲ? ಸಂಬಂಧ?
ಸಂಬಂಧ.
ಷಷ್ಠಿ. ಸಂಬಂಧ ಯಾವುದು? ಸೊ ನೋಡೋಣ, ಇವಾಗ ಇನ್ನೊಂದು ಕ್ವಶನ್ ಪೇಪರ್ ಐತೆ ನನ್ನ ಹತ್ರ. ಮೂರು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಬಿಡೋಣ ಇವಾಗ. 2020. Are you ready? Question ಕಾರಕಾರ್ಥಗಳಲ್ಲಿ Karna ಯಾವ್ದಿದ್ರಲ್ಲಿ ಕಾರಕಗಳೆಲ್ಲಾದ್ರೂ ಬರ್ಬೋದು, ವಿಭಕ್ತಿ ಪ್ರತ್ಯಯಗಳಾದ್ರೂ ಕೇಳ್ಬೋದು. ರೈಟ್ ನೋಡ್ರಿ, ಪಂಚಮಿ ವಿಭಕ್ತಿ ಪ್ರತ್ಯಯವಿದು. ಪಂಚಮಿ ವಿಭಕ್ತಿ ಪ್ರತ್ಯಯವಿದು. ಅವನು ನೋಡ್ರಿ, ಎಕ್ಸಾಮ್ ಯಾರು ನೋಡ್ರಿ, ಇಲ್ಲಿ ಕ್ವಶನ್ ಕೇಳೋರು ನಿಮಗೆ ಹಳೆಗನ್ನಡದಲ್ಲಾದ್ರೂ ಕೇಳ್ಬೋದು, ಹೊಸ ಆಪ್ಷನ್ ಹೇಳ. ಯಾವ ವಿಭಕ್ತಿ ಪ್ರತ್ಯಯ?
ಪಂಚಮಿ.
ಪಂಚಮಿ. ಯಾವ್ದು?
ಪಂಚಮಿ.
ನೋಡ್ರಿ, ಆಪ್ಷನ್ ಎ ವರ್ಲ್ಡ್, ಆಪ್ಷನ್ ಬಿ ಅಂ, ಆಪ್ಷನ್ ಸಿ ಇಂದಂ, ಆಪ್ಷನ್ ಡಿ ಅತ್ತಣಿಂ. ಯಾವ್ದು? ಹಾಗಾದ್ರೆ ಇದು ಯಾವ ಕನ್ನಡ? ಹಳೆಗನ್ನಡದ. Very good, nice, stop.